ಕೆಲವೊಂದಷ್ಟು ವೀಡಿಯೋಸ್ಗಳಿದ್ದಾವೆ, ಆ ಒಂದು ವೀಡಿಯೋಸ್ಗಳ ಮೇಲೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡೋಂಗಿಲ್ಲ. ನೀವೇನಾದರೂ ಮಾಡ್ತು ಅಂತಂದರೆ ನಿಮ್ಮ ಒಂದು channel ಗೆ ಯಾವಾಗ ಬೇಕಾದರೂ ಕೂಡ ಪ್ರಾಬ್ಲಮ್ ಆಗ್ಬೋದು, ಸ್ಟ್ರೈಕ್ ಬರ್ಬೋದು, ಅಥವಾ ನಿಮ್ಮ ಒಂದು youtube channel ನ youtube ಅವರು ಟರ್ಮಿನೇಟ್ ಮಾಡ್ಬೋದು, ಅಂತಂದರೆ ಡಿಲೀಟ್ ಮಾಡ್ಬೋದು. ಹಾಗಾದರೆ ನಾವು ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ಗಳನ್ನ ನಾವು ಮಾಡೋಂಗಿಲ್ಲ ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನಮ್ಮ channel ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಈಗ ನಾನು ನಿಮಗೆ ಯಾವ ಯಾವ ವೀಡಿಯೋಸ್ಗಳನ್ನ ನೀವು ಯೂಟ್ಯೂಬಲ್ಲಿ ಮಾಡೋಂಗಿಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ಕಾನ್ಸೆಪ್ಟ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ಯೂಟ್ಯೂಬರ್ಸ್ಗಳೇನಾದರೂ ವೀಡಿಯೋಸ್ಗಳನ್ನ ಮಾಡ್ತಾಯಿತ್ತು ಅಂತಂದರೆ ಮಾಡೋದಕ್ಕೆ ಹೋಗ್ಬೇಡಿ. ಓಕೆ, ಸೊ ಫಸ್ಟು ಒನ್ನು ನಿಮಗೆ ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗೋದೇ ಈ ಸ್ಪಾನ್ಸರ್ಸ್ಗಳಿಂದ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಸ್ಪಾನ್ಸರ್ಸ್ಗೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ. ಯಾಕೆ ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಏನು ಅರ್ನಿಂಗ್ಸ್ ಆಗುತ್ತೆ ಅದಕ್ಕಿಂತ ಡಬಲ್ ತ್ರಿಬಲ್ ಅಮೌಂಟು ನಿಮಗೆ ಸ್ಪಾನ್ಸರ್ಶಿಪ್ಪಿಂದ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸ್ಪಾನ್ಸರ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀರಾ. ಸೊ ನಿಮಗೆ ಬರುವಂಥ ಸ್ಪಾನ್ಸರ್ಸ್ಗಳು ನಿಮ್ಮ ಒಂದು channel ನ ಟಾರ್ಗೆಟ್ ಮಾಡಿಕೊಂಡು ಕೆಲವರು ಬರ್ತಾರೆ, ಅರ್ಥ ಆಯ್ತಾ? ಸೊ ಈಗ ನಿಮಗೆ ನೀವು ಅನ್ಕೋಬೋದು, ಬ್ರೋ ನಮ್ಮ channel ನ ಯಾಕೆ ಅವರು ಟಾರ್ಗೆಟ್ ಮಾಡ್ತಾರೆ, ನಮ್ಮ channel ಗೆ ಯಾಕೆ ಅವರು ತೊಂದರೆ ಆಗಬೇಕು ಅಂತ ಬಯಸ್ತಾರೆ ಅನ್ನೋದನ್ನು ನೀವು ನನ್ನ ಕೇಳ್ಬೋದು. ನೋಡಿ, ಈ ದೊಡ್ಡ ದೊಡ್ಡ ಚಾನಲ್ಸ್ಗಳಿದಾವಲ್ಲ, ಅಂತಂದರೆ ಸಬ್ಸ್ಕ್ರೈಬರ್ಸಲ್ಲಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬರ್ಸ್ ಲೀಸ್ಟ್ ಹೊಂದಿರುವಂಥ ಒಂದು ದೊಡ್ಡ ದೊಡ್ಡ youtube ಚಾನಲ್ಸ್ಗಳೇನಿದೆ, ಅವ್ರುಗಳನ್ನ ಇವರು ಯಾವತ್ತೂ ಕೂಡ ಟಾರ್ಗೆಟ್ ಮಾಡೋದಕ್ಕೆ ಹೋಗಲ್ಲ. ಯಾಕೆಂತಂದರೆ ಅವರು ಕೆಲವೊಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಇಟ್ಕೊಂಡಿರ್ತಾರೆ. ಅವರು ಈ ಥರ ವೀಡಿಯೋಸ್ಗಳನ್ನ ಮಾಡಬೇಕು, ಈ ಥರ ವೀಡಿಯೋಸ್ಗಳನ್ನ ಮಾಡಬಾರ್ದು ಅನ್ನೋದನ್ನು ಅವರು ಇಟ್ಕೊಂಡಿರ್ತಾರೆ. ಬಟ್ ಈ ಹೊಸ ಯೂಟ್ಯೂಬರ್ಸ್ಗಳಿರ್ತಾರೆ ನೋಡಿ, ಅವ್ರಿಗೆ ಸ್ಪಾನ್ಸರ್ಸ್ಗಳ ಅವಶ್ಯಕತೆ ಇರುತ್ತೆ, ಆಯಿತಾ? ಸೊ ಯಾವುದೇ ಒಂದು ಸ್ಪಾನ್ಸರ್ ಬಂದರೂ ಕೂಡ ಸಡನ್ನಾಗಿ ಒಪ್ಕೊಬಿಡ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ಯಾರೂ ಕೂಡ ಹೇಳೋರು ಇರಲ್ಲ, ಈ ಥರ ವೀಡಿಯೋಸ್ಗಳನ್ನ ಮಾಡಬೇಡಿ, ಈ ಥರ ಮಾಡೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಯಾರೂ ಹೇಳೋ ಕೂಡ ಇರಲ್ಲ. ಸೊ ಹಾಗಾಗಿ ಯಾವುದೋ ಸ್ಪಾನ್ಸರ್ ಬಂತು, ನನಗೆ 500 ರೂಪಾಯಿ ಕೊಟ್ಟರು ಓಕೆ, 1000 ರೂಪಾಯಿ ಕೊಟ್ಟರು ಓಕೆ ಅಂತಂದ್ಬಿಟ್ಟು ಅವರು ಒಪ್ಕೊಬಿಡ್ತಾರೆ. ಬಟ್ ಇದರಿಂದ ಅವ್ರ ಚಾನಲ್ಸ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಅದು ಯಾವ ಸ್ಪಾನ್ಸರ್ಸ್ಗಳಿಂದ ಅಂತಂದರೆ ನೋಡಿ, ಈ ಬೆಟ್ಟಿಂಗ್ ಆ್ಯಪ್ಸ್ಗಳು, ಗ್ಯಾಮ್ಲಿಂಗ್ ಆ್ಯಪ್ಸ್ಗಳು, ಇದ್ರ ಮೇಲೆ ನಿಮಗೆ ಸ್ಪಾನ್ಸರ್ಸ್ಗಳು ತುಂಬ ಬರ್ತವೆ, ಆಯಿತಾ? ಅದರಲ್ಲೂ ಇವರು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳು ಇವಾಗ ಶುರು ಮಾಡಿರ್ತಾರೆ ನೋಡಿ, ಅವ್ರನ್ನ ಜಾಸ್ತಿ ಅವರು ಟಾರ್ಗೆಟ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತೀನಿ, ನಿಮ್ಮ ಒಂದು channel ಸೇಫ್ ಆಗಿರಬೇಕು ಅಂತಂದರೆ ಗೈಸ್, ಯಾವುದೇ ಕಾರಣಕ್ಕೂ ಈ ಬೆಟ್ಟಿಂಗು ಗ್ಯಾಮ್ಲಿಂಗ್ ಆ್ಯಪ್ಸ್ಗಳ ಬಗ್ಗೆ ಸ್ಪಾನ್ಸರ್ಸ್ಗಳು ಬಂದರೂ ಕೂಡ ನೀವು ಒಪ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವ್ರ ದುಡ್ಡು ಎಷ್ಟಾದರೂ ಕೂಡ ರೆಡಿಯಾಗಿರಲಿ, ನೀವು ಒಪ್ಕೊಳ್ಬೇಡಿ. ಯಾಕೆ ಅಂತಂದರೆ ಇದರಿಂದ ನಿಮ್ಮ ಒಂದು channel ಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? youtube ಅವ್ರ ಕಡೆಯಿಂದ ನಿಮಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಬರುತ್ತೆ, ಆಯಿತಾ? ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಬೇಡಿ, ಆಯಿತಾ? ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಒಂದು channel ಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ಎರಡನೇ ಒಂದು ಪ್ರಾಬ್ಲಮ್, ನೀವು ಈ ಒಂದು ಕಾನ್ಸೆಪ್ಟ್ ಮೇಲೆ ನೀವು ವಿಡಿಯೋ ಮಾಡಿದ್ರೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದ್ಯಾವುದಪ್ಪ ಅಂತಂದರೆ ನೋಡಿ, ಎಷ್ಟೊಂದು ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಲ್ಲ, ಆ ಒಂದು ವೀಡಿಯೋಸ್ಗಳನ್ನ ಕೆಲವರು youtube ವೀಡಿಯೋನೇ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳೋಕ್ಕೆ ಹೊರಟಿರ್ತಾರೆ, ಆಯಿತಾ? ಈಗ ನೋಡಿ, ಯೂಟ್ಯೂಬಲ್ಲಿ ಕೆಲವೊಂದಷ್ಟು ವೀಡಿಯೋಸ್ಗಳು ನಿಮಗೆ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ. ಅದ್ರ ಬದಲು ಡೌನ್ಲೋಡ್ ಮಾಡ್ಕೊಂಡು ಗ್ಯಾಲರಿಲಿ ಸೇವ್ ಮಾಡ್ಕೊಂಡು ನೋಡಿದ್ರೆ ಯಾವ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ನೀವು ಎಷ್ಟು ಸಲ ಆದರೂ ಓಪನ್ ಮಾಡ್ಬೋದು, ಎಷ್ಟು ಸಲ ಆದರೂ ನೋಡ್ಬೋದು, ಯಾವುದೇ ಥರ ಅಡ್ವರ್ಟೈಸ್ಮೆಂಟ್ಸ್ಗಳು ಬರಲ್ಲ. ಹಾಗಾಗಿ ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಅಂಥ ವೀಡಿಯೋಸ್ಗಳನ್ನ ಮಾಡೋಕ್ಕೋಗ್ಬೇಡಿ. ನಿಮ್ಮ ಒಂದು channel ಗೆ youtube ಕಡೆಯಿಂದ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುವಂಥ ಚಾನ್ಸಸ್ ಇರುತ್ತೆ. ಯೂಟ್ಯೂಬಲ್ಲಿ ಯಾವುದೇ ಕಾರಣಕ್ಕೂ ನೀವು youtube ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡೋದು ಹೇಗೆ, ಜೊತೆಗೆ ಯೂಟ್ಯೂಬಲ್ಲಿ ಆ್ಯಡ್ಸ್ ಇಲ್ಲದೆ ನೋಡೋದು ಹೆಂಗೆ, ಈ ಥರ ಒಂದು ಟ್ರಿಕ್ಗಳನ್ನ ನೀವು ಯೂಟ್ಯೂಬಲ್ಲಿ ಹೇಳೋಂಗಿಲ್ಲ, ಆಯಿತಾ? ಇದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಇದು ಎರಡನೇ ಮಿಸ್ಟೇಕು. ಇನ್ನು ಮೂರನೇ ಮಿಸ್ಟೇಕು, ತುಂಬ ಜನ ಈ ಸ್ವಲ್ಪ ಈ ಹ್ಯಾಕಿಂಗ್ ರಿಲೇಟೆಡಲ್ಲಿ ಸ್ವಲ್ಪ ಟಿಪ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಲೈಕ್ ಇವಾಗ ಮೊಬೈಲ್ ನಂಬರಿಂದ ಅವ್ರನ್ನ ಟ್ರ್ಯಾಕ್ ಮಾಡೋದು ಹೆಂಗೆ, ಈಗ ಯಾವುದೋ ಒಂದು ಮೊಬೈಲ್ ನಂಬರ್ನ ತಗೊಂಡು ಆ ಮೊಬೈಲ್ ನಂಬರಿಂದ ಅವರು ಯಾವ ಲೊಕೇಶನಲ್ಲಿದ್ದಾರೆ, ಅವ್ರು ಯಾವ ಫೋನ್ ಯೂಸ್ ಮಾಡ್ತಿದ್ದಾರೆ, ಆ್ಯಂಡ್ ಅವ್ರ ಗ್ಯಾಲರಿಲಿ ಏನೇನು ಫೋಟೋಸ್ಗಳಿದೆ, ಈ ಥರ ಎಲ್ಲ ಟ್ರ್ಯಾಕ್ ಮಾಡೋದ್ರ ಒಂದು ಟಿಪ್ಸ್ಗಳನ್ನ youtube ವೀಡಿಯೋಸ್ಗಳ ಮುಖಾಂತರ ಕೊಡ್ತಾ ಇರ್ತಾರೆ, ಆಯಿತಾ? ಈ ಥರ ನೀವೇನಾದರೂ ವೀಡಿಯೋಸ್ಗಳನ್ನ ನೀವು ಮಾಡ್ತಾ ಇದ್ದೀರಾ ಅಂತಂದರೆ 100% ಗೈಸ್ ಈ ಒಂದು ವೀಡಿಯೋಸ್ಗಳಿಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ youtube ಕಡೆಯಿಂದ. ನಿಮ್ಮ ಒಂದು channel ನ ಏಕದಮ್ ಡಿಲೀಟ್ ಮಾಡ್ಬೋದು, ಆಯಿತಾ? ಎಷ್ಟೊಂದು ಜನರ youtube ಚಾನಲ್ಸ್ಗಳು ಇದರಿಂದನೇ ಡಿಲೀಟ್ ಆಗಿದ್ದಾವೆ. ಸೊ ಹಾಗಾಗಿ ಈ ಥರ ಒಂದು ಟ್ರಿಕ್ಗಳನ್ನ ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಮೊಬೈಲ್ ನಂಬರಿಂದ ಅವ್ರನ್ನ ಟ್ರ್ಯಾಕ್ ಮಾಡೋದು ಹೆಂಗೆ, ಅದು ಇದು ಈ ಥರ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಯೂಟ್ಯೂಬಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಇದರಿಂದ youtube channel ಗೆ ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಸೊ ಈ ಥರ ತುಂಬ ಮಿಸ್ಟೇಕ್ಸ್ಗಳು, ಆಯಿತಾ? ಈಗ ಕೆಲವು ಎಡಿಟಿಂಗ್ ಆ್ಯಪ್ಸ್ಗಳು ಇರ್ತವೆ. ಆ ಎಡಿಟಿಂಗ್ ಆ್ಯಪ್ಸ್ಗಳನ್ನ ನೀವು ವಿತೌಟ್ ವಾಟರ್ ಮಾರ್ಕ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ, ಯೂಸ್ ಮಾಡೋದು ಹೆಂಗೆ, ದುಡ್ಡು ಕೊಡದೆ ಯೂಸ್ ಮಾಡೋದು ಹೆಂಗೆ, ಈ ಥರ ಎಲ್ಲ ಟ್ರಿಕ್ಗಳನ್ನ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡಿದ್ರು ಕೂಡ ನಿಮ್ಮ ಒಂದು ಚಾನಲ್ಸ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮೆಲ್ರಿಗೂ ಕೂಡ ನೆನಪಿರಲಿ, ಯೂಟ್ಯೂಬಲ್ಲಿ ಕಂಪ್ನಿಯವರು ಸ್ಟ್ರೈಕ್ ಕೊಟ್ಟಿಲ್ಲ ಅಂದರೂ ಕೂಡ youtube ಕಡೆಯಿಂದ ನಿಮಗೆ ಸ್ಟ್ರೈಕ್ ಬರ್ಬೋದು, ಆಯಿತಾ? ಸೊ ಹಾಗಾಗಿ ಯೂಟ್ಯೂಬಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕು ತುಂಬ ಸ್ಟ್ರಿಕ್ಟ್ ಆಗಿದೆ. ಸೊ ತುಂಬ ಜನ ವ್ಯೂಸು ಮತ್ತು ಅರ್ನಿಂಗ್ಸ್ಗೋಸ್ಕರ ಯಾವ್ಯಾವುದೋ ಕಾನ್ಸೆಪ್ಟ್ ಮೇಲೆ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಇನ್ನು ಮುಂದೆ ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ, ಓಕೆ? ಸೇಫಾಗಿ secure ಆಗಿರಿ ಅನ್ನೋದು ಈ ಒಂದು ವಿಡಿಯೋ ಉದ್ದೇಶ ಮಾಡಿದ್ದು. ಸೊ ನಿಮ್ಗೆ ಗೊತ್ತಿರುತ್ತೆ, 90 ಡೇಸ್ ಒಳಗಡೆ 3 ಸ್ಟ್ರೈಕ್ ಬಂತು ಅಂತಂದರೆ channel ಡಿಲೀಟ್ ಆಗುತ್ತೆ, ಆಯಿತಾ? ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಇನ್ನು ಮುಂದೆ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾನು ಹೇಳಿದ್ನಲ್ಲ, ಇದ್ರ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸ್ಪಾನ್ಸರ್ಸ್ ಮಾಡಿ, ಸ್ಪಾನ್ಸರ್ ವೀಡಿಯೋಸ್ಗಳನ್ನ, ಬಟ್ ಯಾವ ಆ್ಯಪ್ಗಳ ಮೇಲೆ ಮಾಡ್ತಾ ಇದ್ದೀರ ಅನ್ನೋದನ್ನ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಮಾಡಿ ಗೈಸ್, ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.